Bharat ಹಲವಾರು ಭವ್ಯ ರಾಜಮನೆತನಗಳಿಂದ ಆಳಲ್ಪಟ್ಟಂತಹ ಬಹುದೊಡ್ಡ ರಾಷ್ಟ್ರ. ಈ ದೇಶಕ್ಕಿರುವಂತಹ ಐತಿಹಾಸಿಕ ಹಿನ್ನೆಲೆಗಳು, ಸಾಂಸ್ಕೃತಿಕ ಕೊಡುಗೆಗಳು, ಸಾಮ್ರಾಜ್ಯ ಪರಿಪಾಲನಾ ಪಾಠಗಳು ಬೇರ್ಯಾವ ದೇಶದಲ್ಲೂ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ಇಂತಹ ಭಾರತ ಕಂಡಂತ ಸಾಮ್ರಾಜ್ಯಗಳಲ್ಲಿ ಒಂದು ಮಗಧ ಸಾಮ್ರಾಜ್ಯ. ಪುರಾಣಗಳ ಪ್ರಕಾರ ಮಹಾಭಾರತದ ಜರಾಸಂಧನ ತಂದೆ ಬೃಹದ್ದತ್ತ ಈ ಮನೆತನದ ಸ್ಥಾಪಕ ಅಂತ ಹೇಳಲಾಗುತ್ತೆ. ಆದರೆ ಇತಿಹಾಸ ತಜ್ಞರುಗಳ ಪ್ರಕಾರ ಮಗಧ ಸಾಮ್ರಾಜ್ಯವನ್ನ ಮೊದಲಿಗೆ ಆಳ್ವಿಕೆ ಮಾಡಿದಂಥ ರಾಜವಂಶ ಹರ್ಯಂಕ ರಾಜವಂಶ. ಕ್ರಿಸ್ತಪೂರ್ವ ಐನೂರ ನಲವತ್ನಾಲ್ಕರಲ್ಲಿ ಈ ವಂಶದ ಎರಡನೇ ದೊರೆಯಾಗಿ ಪಟ್ಟಾಭಿಷೇಕಗೊಂಡಂತ ಬಿಂಬಿಸಾರ ಮಗಧ ಸಾಮ್ರಾಜ್ಯದ ನೈಜ ಉನ್ನತಿಗೆ ಕಾರಣನಾಗಿದ್ದ. ಆದರೆ ಆತನ ಪುತ್ರ ಅಜಾತಶತ್ರು ತಂದೆಯ ಪಾಲಿಗೆ ಶತ್ರುವಾಗಿ ಬದಲಾದದ್ದೇಗೆ? ವರದಕ್ಷಿಣೆಗಾಗಿ ರಾಜ್ಯಗಳನ್ನೇ ಪಡೆದುಕೊಳ್ತಿದ್ದಂಥ ಬಿಂಬಿಸಾರ ಆದಂಥ ಮದುವೆಗಳೆಷ್ಟು ಗೊತ್ತಾ? ಈ ಐತಿಹಾಸಿಕ ಸುದ್ದಿಯನ್ನ ನೋಡೋದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಸ್ನೇಹಿತರೆ, ಉತ್ತರ ಭಾರತದ ದೊಡ್ಡ ಸಾಮ್ರಾಜ್ಯಗಳಲ್ಲಿ ಒಂದಾಗಿದ್ದಂತಹ ಮಗಧ ಸಾಮ್ರಾಜ್ಯಕ್ಕೆ ಬಿಂಬಿಸಾರ ದೊರೆಯಾದಾಗ ಆತನಿಗಿನ್ನೂ ಕೇವಲ ಹದಿನೈದು ವರ್ಷ. ಆಟವಾಡೋ ವಯಸ್ಸಲ್ಲಾಗ್ಲೇ ಬಿಂಬಿಸಾರ ಆಳ್ವಿಕೆಯ ಚುಕ್ಕಾಣಿ ಹಿಡಿದಿದ್ದ. ಆದರೆ ಆತನ ಆಳ್ವಿಕೆಯ ಚತುರತೆ ಮತ್ತು ಸೇನಾಧಿಪತ್ಯದ ಕುಶಲತೆಗೆ ಕಡಿಮೆ ಇರಲಿಲ್ಲ. ಆಡಳಿತ ಏರಿದ ನಂತರ ಆತ ಕೈಗೊಂಡಂತಹ ಮೊದಲ ಕದನ ಅಂಗ ಪ್ರದೇಶ. ತನ್ನ ತಂದೆ ಭಾಟಿಯಾನ ಶತ್ರುವಾಗಿದ್ದಂತಹ ಬ್ರಹ್ಮದತ್ತನನ್ನ ಸೋಲಿಸಿ ಅಂಗದವನ್ನ ವಶಪಡಿಸಿಕೊಂಡು ಮಗಧ ಸಾಮ್ರಾಜ್ಯದ ಸಮುದ್ರ ಮಾರ್ಗ ವ್ಯಾಪಾರಗಳನ್ನ ಸುಲಭಗೊಳಿಸಿದ್ದ. ಇದು ಮಗಧ ಸಾಮ್ರಾಜ್ಯದ ಸಮೃದ್ಧಿ ಮತ್ತು ಆದಾಯ ಏರಿಕೆಗೆ ಬಹುದೊಡ್ಡ ನೆರವಾಗಿತ್ತು. ಬಿಂಬಿಸಾರನ ದಾರ್ಶನಿಕ ಮತ್ತು ಸಮರ್ಥ ತಂತ್ರಗಾರಿಕೆಗಳು ಬಹು ವೇಗವಾಗಿ ಉತ್ತರ ಭಾರತದಾದ್ಯಂತ ಹರಡಿತ್ತು. ಹೀಗಾಗಿ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಸಹ ಕದನವನ್ನು ಬಿಟ್ಟು ಈತನೊಡನೆ ರಾಜಿ ಆಗೋದಕ್ಕೆ ಶುರು ಮಾಡಿದ್ರು. ಬಿಂಬಿಸಾರನ ಮುಂದಾಲೋಚನಾ ಶಕ್ತಿಗಳು ಅದೇಗಿತ್ತಂದ್ರೆ, ಯುದ್ಧ ಮಾಡಿ ಸೈನ್ಯವನ್ನ ಚಿಕ್ಕದಾಗಿಸಿಕೊಳ್ಳೋ ಬದಲಾಗಿ ವಿವಾಹದಿಂದಲೂ ರಾಜ್ಯ ವಿಸ್ತರಣೆ ಸಾಧ್ಯ ಅನ್ನೋ ತೀರ್ಮಾನವನ್ನ ಮಾಡಿದ್ದ. ಕೋಸಲಾದ ರಾಜಕುಮಾರಿ ಕೋಸಲಾದೇವಿಯನ್ನ ಮದುವೆಯಾಗುವ ಮೂಲಕ ಕಾಶಿ ಪ್ರದೇಶವನ್ನ ಪಡೆದುಕೊಂಡ್ರೆ, ಚಲ್ಲನ ಅನ್ನುವಂತಹ ರಾಜಕುಮಾರಿಯನ್ನ ಎರಡನೇ ಮದುವೆಯಾಗಿ ರುಜ್ಜಿಯ ಲಿಚ್ಚವಿ ಸಾಮ್ರಾಜ್ಯವನ್ನ ವರದಕ್ಷಿಣೆಯಾಗಿ ಪಡೆದುಕೊಂಡಿದ್ದ. ಮಧ್ಯ ಪಂಜಾಬ್ನ ಮುದ್ರಾ ಸಾಮ್ರಾಜ್ಯಕ್ಕಾಗಿ ರಾಜಕುಮಾರಿ ಕ್ಷೇಮ ಜೊತೆಗೂ ಕೂಡ ವಿವಾಹವಾಗಿದ್ದ. ಇದೇ ರೀತಿ ಈತ ಸಾಮ್ರಾಜ್ಯ ವಿಸ್ತರಣೆಗಾಗಿ ಅಂತಲೇ ಐನೂರಕ್ಕೂ ಅಧಿಕ ಮದುವೆಗಳನ್ನಾಗಿದ್ದ ಅಂತ ಹೇಳಲಾಗುತ್ತದೆ. ಸಾಮ್ರಾಜ್ಯಗಳ ಸೇನೆಯೂ ಕೂಡ ಇದರಿಂದ ಬಹುದೊಡ್ಡದಾಗಿ ಬೆಳೆಯುತ್ತಿತ್ತು. ಹೀಗಾಗಿ ಅವನ ದೃಷ್ಟಿ ಅವಂತಿ ಸಾಮ್ರಾಜ್ಯವನ್ನ ಪಡೆದುಕೊಳ್ಳೋ ಕಡೆ ಹೋಗಿತ್ತು. ಆದರೆ ಹಲವಾರು ಬಾರಿ ಯುದ್ಧ ಮಾಡಿದ್ರೂ ಸಹ ಸೋಲಿಸೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಅವಂತಿಯ ರಾಜ ಪ್ರದ್ಯೋತ್ತನ ಜೊತೆ ಈತ ಸ್ನೇಹ ಬೆಳೆಸಿದ್ದ. ಹಿರಿಯರು ಹೇಳಿರೋ ರೀತಿ ಸೋಲಲಾಗದವನ ಜೊತೆ ಸ್ನೇಹ ಮಾಡಿ ಅಂತ ತನ್ನ ಸಾಮ್ರಾಜ್ಯ ವಿಸ್ತರಣೆಗೆ ಪ್ರದ್ಯೋತ್ತನಿಂದ ದೊಡ್ಡ ಸೇನಾ ಬಲವನ್ನ ಸಂಪಾದಿಸಿದ್ದ. ವೀಕ್ಷಕರೇ, ಅಂದು ಬಿಂಬಿಸಾರ ಜಾರಿಗೆ ತಂದಂತಹ ಗ್ರಾಮಾಡಳಿತ ಇಂದಿಗೂ ಸಹ ಪಾಲನೆಯಲ್ಲಿದೆ ಅಂದರೆ ಅದರ ಯಶಸ್ಸು ಎಷ್ಟಿತ್ತು ಅಂತ ಯೋಚನೆ ಮಾಡಿ. ಮಗಧ ಸಾಮ್ರಾಜ್ಯದಲ್ಲಿ ಅಂದಾಜು ಎಂಬತ್ತು ಸಾವಿರ ಗ್ರಾಮಗಳಿದ್ದು ಅಂತ ನಂಬಲಾಗಿದೆ. ಹೀಗಾಗಿ ಪ್ರತಿ ಗ್ರಾಮಗಳಿಗೂ ಒಂದೊಂದು ಗ್ರಾಮ ಸಭೆಯನ್ನ ನೇಮಕ ಮಾಡಿ, ಈಗ ನಮ್ಮಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿರೋ ರೀತಿ ಗ್ರಾಮಕ ಅನ್ನುವಂತಹ ಉನ್ನತ ಮಟ್ಟದ ಶಿಕ್ಷಣ ಇರುವಂತಹ ಅಧಿಕಾರಿಗಳನ್ನ ನೇಮಕ ಮಾಡಿದ್ದ. ತೆರಿಗೆ ಸಂಗ್ರಹ, ಆರ್ಥಿಕ ಆಡಳಿತ ನಿರ್ವಹಣೆ, ನ್ಯಾಯಾಂಗ ಮತ್ತು ಸೇನಾ ನಿರ್ವಹಣೆಗಳಿಗಾಗಿ ಅಂಗಪಾಲಕ ಅನ್ನುವಂತಹ ಹುದ್ದೆಯನ್ನು ಸಹ ಸೃಷ್ಟಿ ಮಾಡಿದ್ದಂತಹ ರಾಜ ಬಿಂಬಿಸಾರ ಸಾಮ್ರಾಜ್ಯದ ಸುತ್ತಲೂ ಭದ್ರವಾದಂತಹ ನೌಕಾಪಡೆಯನ್ನ ಹೊಂದಿದ್ದ. ಬಿಂಬಿಸಾರ ಆದಾಗ ಉದಯವಾಗಿದ್ದಂತಹ ಜೈನ ಮತ್ತು ಬೌದ್ಧ ಧರ್ಮಗಳಿಗೆ ಹೆಚ್ಚಿನ ಅನುಮೋದನೆಯನ್ನ ನೀಡಿದ್ದ. ಗೌತಮ ಬುದ್ಧನ ತತ್ವಗಳಿಂದ ಆಕರ್ಷಿತನಾಗಿ ಆತನನ್ನ ಭೇಟಿ ಸಹ ಆಗಿದ್ದ ಅಂತ ಹೇಳಲಾಗಿದೆ. ಈ ಧರ್ಮಗಳ ಸನ್ಯಾಸಿಗಳಿಗೆ ಉಚಿತವಾದಂತಹ ವಸತಿ ಮತ್ತು ಪ್ರಯಾಣ ಸೌಕರ್ಯವನ್ನ ಸಹ ಒದಗಿಸಿದ್ದ. ಅನೇಕ ಬಸದಿಗಳು, ಬೌದ್ಧಾಲಯಗಳು ಸೇರಿದಂತೆ ಹಿಂದೂ ಧರ್ಮಕ್ಕೂ ಸಹ ದೇವಾಲಯಗಳ ಕೊಡುಗೆಯನ್ನ ನೀಡಿದ್ದ ಈ ಬಿಂಬಿಸಾರ.
ಉತ್ತಮ ಸಾಮ್ರಾಜ್ಯ ನಿರ್ವಹಣೆ ಮಾಡಿ ಪ್ರಜಾಸೇವೆಯ ಮೂಲಕ ಜನಗಳ ರಾಜ ಅಂತ ಕರೆಸಿಕೊಂಡಿದ್ದಂತಹ ಬಿಂಬಿಸಾರನ ಕೊನೆ ಕ್ಷಣಗಳು ಮಾತ್ರ ಅಷ್ಟು ಸುಖಕರವಾಗಿರಲಿಲ್ಲ. ಈತನಿಗೆ ಜೀವಿಕಾ ಮತ್ತು ಅಜಾತಶತ್ರು ಅನ್ನುವಂತಹ ಇಬ್ಬರು ಗಂಡು ಮಕ್ಕಳಿದ್ರು. ಅಜಾತಶತ್ರುವಿಗೆ ತಂದೆ ನೀಡಿದ್ದಂತಹ ಅಂಗ ಪ್ರದೇಶದ ಆಡಳಿತ ಬೇಜಾರಾಗಿತ್ತು. ಯಾಕಂದ್ರೆ ಆತನಿಗೆ ತಂದೆಯ ಸಂಪೂರ್ಣ ಸಾಮ್ರಾಜ್ಯವನ್ನು ತಾನೀಗಲೇ ಅನುಭವಿಸಬೇಕು ಅನ್ನುವಂತಹ ಆಸೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿತ್ತು. ತಂದೆಯಂತೆ ತನಗೂ ಸಹ ಜನರಿಂದ ಜೈಕಾರ ಬೀಳಬೇಕು ಅನ್ನುವಂತಹ ಕನಸು ರಾತ್ರಿ ಹಗಲು ಕಾಡ್ತಿತ್ತು. ಬೌದ್ಧ ಮೂಲಗಳ ಪ್ರಕಾರ ಬಿಂಬಿಸಾರ ದೇವದತ್ತ ಅನ್ನುವಂತಹ ಬುದ್ಧನ ಎದುರಾಳಿ ಸನ್ಯಾಸಿಯೊಬ್ಬನ ಸಲಹೆಯಂತೆ ಸ್ವತಃ ಅಜಾತಶತ್ರುವೇ ಕೊಂದು ಅಧಿಕಾರಕ್ಕೆ ಬಂದ ಅಂತ ಹೇಳಲಾಗುತ್ತೆ. ಆದರೆ ಜೈನ ಧರ್ಮಗ್ರಂಥಗಳ ಪ್ರಕಾರ ಆತ ತನ್ನ ತಂದೆಯನ್ನ ರಾಜಗಿರಿ ಜೈಲಿನಲ್ಲಿ ಇಟ್ಟಿದ್ದ. ಇದರಿಂದ ಬಿಂಬಿಸಾರ ಬೇಸರಗೊಂಡು ತಾನೇ ಆತ್ಮಹತ್ಯೆ ಮಾಡಿಕೊಂಡ ಅಂತ ಹೇಳಲಾಗಿದೆ. ಅದೇನೇ ಇದ್ರೂ ಬಿಂಬಿಸಾರನ ಸಾವಿಗೆ ಮಾತ್ರ ಆತನ ಮಗನೇ ಸ್ವತಃ ಕಾರಣನಾಗಿದ್ದ. ಇದರಿಂದ ದುಃಖಿತಳಾದಂತಹ ಕೋಸಲಾದೇವಿ ಸಹ ತನ್ನ ಪ್ರಾಣವನ್ನ ಕಳೆದುಕೊಂಡಿದ್ಲು. ಹೀಗಾಗಿ ಕೋಸಲಾದೇವಿಯ ಅಣ್ಣ ಪ್ರಸೇನಜೀತ ಕಾಶಿಯನ್ನ ಮರಳಿ ಕೊಡುವಂತೆ ಯುದ್ಧ ಮಾಡಿ ಅಜಾತಶತ್ರುವನ್ನ ಸೋಲಿಸಿ ಆತನನ್ನ ಬಂಧಿಸಿದ್ದ. ಆದರೆ ರಕ್ತ ಸಂಬಂಧಕ್ಕೆ ಮರುಗಿ ಪ್ರಸೇನ ತನ್ನ ಮಗಳು ವಜಿರಾಳ ಜೊತೆ ಮದುವೆ ಮಾಡಿ ಅಜಾತಶತ್ರುವಿಗೆ ತನ್ನ ರಾಜ್ಯವನ್ನ ವಾಪಸ್ ಕೊಟ್ಟಿದ್ದ. ದುರಾದೃಷ್ಟ ಅಂದ್ರೆ ಅಜಾತಶತ್ರುವನ್ನು ಸಹ ಅವನ ಮಗ ಉದಯನ್ ಕೊಂದು ಅಧಿಕಾರವನ್ನ ಹಿಡಿದಿದ್ದ. ಉದಯನ್ ನಂತರವೂ ಸಹ ಹರ್ಯಂಕ ಮನೆತನದ ಎಲ್ಲಾ ರಾಜರುಗಳು ತನ್ನ ಮಕ್ಕಳಿಂದಲೇ ಕೊಲೆಯಾದ್ರು ಅಂತ ಹೇಳಲಾಗುತ್ತೆ. ಇದರಿಂದ ಬೇಸತ್ತಂತ ಜನ ಈ ವಂಶದ ಕೊನೆಯ ದೊರೆಯಾಗಿದ್ದಂತಹ ನಾಗದಾಸಕನನ್ನ ಕೊಂದು ತಾವೇ ಹೊಸ ರಾಜವಂಶವನ್ನ ಅಧಿಕಾರಕ್ಕೆ ತಂದಿದ್ರು. ಈ ರಾಜವಂಶದ ಬಗ್ಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆದರೆ ಬಿಂಬಿಸಾರನ ವಂಶಸ್ಥರ ಅಧಿಕಾರ ವ್ಯಾಮೋಹದ ಕುರಿತು ನಿಮ್ಮ ಅಭಿಪ್ರಾಯವನ್ನ comment ಬಾಕ್ಸ್ನಲ್ಲಿ comment ಮಾಡಿ. ಸುದ್ದಿ ಇಷ್ಟವಾಗಿದ್ದಲ್ಲಿ ಲೈಕ್ ಶೇರ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.